ಪ್ರತಿದಿನ ದೇವರ ವಾಕ್ಯ.
ಯೋಬನು 2ನೇ ಅಧ್ಯಾಯ 9ನೇ ವಾಕ್ಯ. ಅವನ ಹೆಂಡತಿ ಅವನಿಗೆ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದಳು. ಈ ವಾಕ್ಯದಲ್ಲಿ ಯೋಬನ ದುರವಸ್ಥೆಯ ಮಧ್ಯದಲ್ಲಿ ಅವನ ಹೆಂಡತಿ ಕೂಡ ಅವನನ್ನು ಚುಚ್ಚಿ ಮಾತನಾಡಿದಂಥ ವಿಧಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಬನ ಆರಂಭದ ಅವಸ್ಥೆಯನ್ನು ನೋಡುವಾಗ ಅವನು ಬಹಳ ಐಶ್ವರ್ಯವಂತನು, ಬಹಳ ಧನವಂತನು, ಸಕಲ ಸಮೃದ್ಧಿಯನ್ನು ಹೊಂದಿದ್ದಂಥವನು. ಅಂಥವನಿಗೆ ವಿರೋಧವಾಗಿ ಸೈತಾನನು ಎದ್ದು ಅವನಿಗಿದ್ದಂಥ ಎಲ್ಲವನ್ನೂ ಕೂಡ ನಷ್ಟಪಡಿಸಿ ಆಸ್ತಿ, ಐಶ್ವರ್ಯ, 10 ಮಂದಿ ಮಕ್ಕಳು, ಕೊನೆಗೆ ಅವನ ದೇಹದ ಆರೋಗ್ಯವೂ ಕೂಡ ಇಲ್ಲದಂತೆ ಮಾಡಿ ದೇಹವೆಲ್ಲ ಹುಣ್ಣಾಗಿ ಬಹಳ ಹೀನಾಯವಂತ ಅವಸ್ಥೆಯಲ್ಲಿ ಯೋಬನು ಇರುವಾಗ ಅವನ ಹೆಂಡತಿಯು ಬಂದು ಸಂತೈಸುವಂತ ಮಾತುಗಳನ್ನ ಆಡದೆ ಅವನನ್ನು ಇನ್ನೂ ಕೂಡ ಚುಚ್ಚುವಂತ ಮಾತುಗಳನ್ನ ಆಡಿ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದ್ರೆ ಅವಳ ಮಾತುಗಳಲ್ಲಿ ಒಂದು ಕಾರ್ಯ ಸ್ಪಷ್ಟವಾಗುತ್ತದೆ, ನೀನು ಇರುವುದೇ ವ್ಯರ್ಥ, ಸತ್ತು ಹೋಗು ಎಂಬುದಾಗಿ. ಅಂದ್ರೆ ಇದ್ದದ್ದೆಲ್ಲ ನಷ್ಟವಾದ ಕೂಡಲೇ ಹೆಂಡತಿಗೆ ಕೂಡ ಅವನು ಬೇಡ ಎಂಬುದಾಗಿ ಅನಿಸಿಬಿಟ್ಟ. ಈ ರೀತಿಯಾಗಿ ಮನುಷ್ಯರೆಲ್ಲರಿಂದಲೂ ಕೂಡ ಅವನು ಬಹಳವಾಗಿ ಹಿಂಸೆಗಳನ್ನ ಅನುಭವಿಸಿದ. ಅವನನ್ನು ಸಂತೈಸುವುದಕ್ಕೆ ಬಂದಂತ ಅವನ ಸ್ನೇಹಿತರು ಕೊನೆಗೆ ಅವನಿಗೆ ವಿರೋಧವಾಗಿಯೇ ಮಾತುಗಳನ್ನಾಡಿ ಅವನ ಮೇಲೆ ತಪ್ಪುಗಳನ್ನು ಹೊರಿಸಿ, ನೀನೇ ಪಾಪಿ, ನಿನ್ನಲ್ಲಿಯೇ ದೋಷ ಇರುವಂಥದ್ದು ಎಂಬುದಾಗಿ ಎಲ್ಲ ಅವನನ್ನು ಬಹಳವಾಗಿ ಕುಂದಿಸಿಬಿಟ್ಟರು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಜೀವಿತವನ್ನು ಕಲ್ಪನೆ ಕೂಡ ಮಾಡಿಕೊಳ್ಳುವುದಕ್ಕೆ ನಮ್ಮಿಂದ ಅಸಾಧ್ಯ. ಆದರೆ ಯೋಬನಾದರೂ ಇಷ್ಟೆಲ್ಲ ವಿರೋಧಗಳಿರುವಾಗ, ಇಷ್ಟೆಲ್ಲ ದೂಷಣೆಗಳಿರುವಾಗ, ಇಷ್ಟೆಲ್ಲ ತಿರಸ್ಕಾರಗಳಿರುವಾಗ ಅದರ ಮಧ್ಯದಲ್ಲಿ ಕೂಡ ಕರ್ತನ ಮುಂದೆ ನೀತಿವಂತನಾಗಿ, ಯಥಾರ್ಥವಂತನಾಗಿ ಆತನಿಗೆ ಒಪ್ಪುವಂತ ಜೀವಿತವನ್ನೇ ನಡೆಸಿದನು. ಇದರಿಂದಲೇ ಯೋಬನು ತನಗೆ ಒದಗಿ ಬಂದಂಥ ಈ ಶೋಧನೆಯ ಕಾಲವನ್ನ ಜಯಿಸಿ ಜಯಶಾಲಿಯಾದದ್ದು, ಸೈತಾನನ ಮೇಲೆ ಜಯವನ್ನ ಹೊಂದಿದ್ದು. ಅಷ್ಟು ಮಾತ್ರವಲ್ಲ, ಕಳಕೊಂಡ ಎಲ್ಲವನ್ನೂ ಕೂಡ ಎರಡರಷ್ಟಾಗಿ ಪಡೆದುಕೊಂಡದ್ದು. ನಮ್ಮ ಜೀವಿತಗಳಲ್ಲಿ ಕೂಡ ಈ ರೀತಿಯ ಅನೇಕ ಪರಿಸ್ಥಿತಿಗಳು ಬರಬಹುದು. ಇಷ್ಟರ ಮಟ್ಟಿಗೆ ಬರದೇ ಇದ್ದರೂ ಸ್ವಲ್ಪ ಮಟ್ಟಿಗೆ ಜನರ ವಿರೋಧಗಳು, ಜನರ ದೂಷಣೆಯ ಮಾತುಗಳು, ಕುಟುಂಬದಲ್ಲೇ ವಿರೋಧಗಳು, ಸ್ವಂತದವರ ಮಧ್ಯದಲ್ಲಿ ಅನೇಕ ವಿಧವಾದಂಥ ಹೋರಾಟಗಳು, ಈ ರೀತಿಯಾಗೆಲ್ಲ ಬರುವಾಗ ಹೃದಯ ಕುಗ್ಗಿ ಹೋಗುತ್ತದೆ. ಆದರೆ ಕುಗ್ಗಿ ಹೋಗಬೇಡಿ. ನೀವು ಒಬ್ಬಂಟಿಗಳಾಗಿ ನಿಂತರೂ ಕೂಡ ಕರ್ತನೊಂದಿಗೆ ನಿಲ್ಲಿರಿ, ಆತನಿಗೋಸ್ಕರ ನಿಲ್ಲಿರಿ. ಖಂಡಿತವಾಗಿ ಕರ್ತನು ನಿಮಗೋಸ್ಕರ ನಿಂತು ನಿಮ್ಮನ್ನು ಆ ಪರಿಸ್ಥಿತಿಗಳ ಮಧ್ಯದಿಂದ ಜಯಶಾಲಿಗಳಾಗಿ ಹೊರತರುವಂತೆ ಅದ್ಭುತಗಳನ್ನು ಮಾಡುತ್ತಾನೆ. ಆತನ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನಿಶ್ಚಯವಾಗಿ ತೋರಿ ಬರಲಿದೆ. ಕಾರಣ, ನಮ್ಮ ಜೀವಿತದಲ್ಲಿ ಉದ್ದೇಶವನ್ನ ಇಟ್ಟಿರುವವನು, ನಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಶಕ್ತನೂ ಆಗಿರುವವನು ಕರ್ತನು ಮಾತ್ರವೇ ಆಗಿದ್ದಾನೆ. ಆದ್ದರಿಂದ ಮನುಷ್ಯರ ಮಾತುಗಳಿಂದ ಕುಂದಿ ಹೋಗದೆ ಕರ್ತನ ಮೇಲೆ ಮಾತ್ರವೇ ದೃಷ್ಟಿಯನ್ನು ಇಟ್ಟು ನಂಬಿಗಸ್ತತೆಯಿಂದ ಜೀವಿತವನ್ನು ನಡೆಸುವುದಾದರೆ ನಿಶ್ಚಯವಾಗಿ ಜೀವಿತಗಳು ಬದಲಾಗುವುದನ್ನು, ಆಶೀರ್ವಾದಗಳನ್ನು ಹೊಂದುವುದನ್ನು ಕಾಣುತ್ತೀರಾ ಎಂಬುದನ್ನು ತಿಳಿದು ಆತನ ಮುಂದೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಬನು ಎಲ್ಲವನ್ನು ನಷ್ಟಪಡಿಸಿಕೊಂಡು ಇದ್ದಂಥ ಆಸ್ತಿ ಪಾಸ್ತಿಗಳೆಲ್ಲವೂ ಹೋಗಿ ಕೊನೆಗೆ ಶರೀರದ ಆರೋಗ್ಯವನ್ನು ಕೂಡ ಕಳೆದುಕೊಂಡು ಹೀನಾಯವಾದ ಪರಿಸ್ಥಿತಿಯಲ್ಲಿರುವಾಗ ಅವನ ಹೆಂಡತಿ ಬಂದು ಅವನನ್ನು ದೂಷಿಸಿ, ಅವನ ಮೇಲೆ ತಪ್ಪು ಹೊರಿಸಿ ಸಾಯಿ ಎಂಬುದಾಗಿ ಅವನನ್ನು ದುಃಖಪಡಿಸಿದ್ದಾಗಿ, ಅವನ ಸ್ನೇಹಿತರು ಅವನನ್ನು ನಿಂದಿಸಿದ್ದಾಗಿಯೂ ಯೋಬನೊಬ್ಬ ಒಬ್ಬಂಟಿಯಾಗಿ ಕುಗ್ಗಿದ ಅವಸ್ಥೆಯಲ್ಲಿ ಕೂಡ ನಿನ್ನ ಮುಂದೆ ಯಥಾರ್ಥವಂತನಾಗಿ ನಂಬಿಗಸ್ತನಾಗಿ ನಡ್ಕೊಂಡಂತೆ ಈ ದಿವಸಗಳಲ್ಲಿ ನಾವು ಕೂಡ ನಡೆದುಕೊಳ್ಳೋಕೆ ಸಮರ್ಪಿಸ್ತಾ ಇದ್ದೇವೆ. ನಮ್ಮ ಜೀವಿತ ಅಪ್ಪ ನಿನಗೆ ಸ್ವಂತ. ಏನೇ ಆದರೂ, ಏನೇ ಹೋದರೂ, ಏನೇ ಬಂದರೋ ಅಪ್ಪ, ಅದೆಲ್ಲವೂ ನಿನ್ನ ಮುಂದೆ ಇದೆ ಕರ್ತ. ನೀನು ನೋಡುತ್ತಾ ಇದ್ದೀಯಾ. ನಾವಾದರೂ ನಿಮ್ಮನ್ನೇ ನಿರೀಕ್ಷಿಸ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇರುವಂಥ ನಿಮ್ಮ ಮಕ್ಕಳನ್ನ ನೀನು ನೋಡು ಕರ್ತನೆ, ದೃಷ್ಟಿಸಪ್ಪ. ಅದರಿಂದ ಬಿಡುಗಡೆಯನ್ನು ಕೊಡುವಂತೆ ಕರಗಳನ್ನು ಚಾಚು, ಈಗಲೇ ಮುಟ್ಟು, ಗುಣ ಮಾಡು ಕರ್ತನೆ, ತಡೆಗಳನ್ನು ನೀಗಿಸು ಕರ್ತನೆ, ಆಶೀರ್ವಾದಗಳನ್ನು ಉಂಟು ಮಾಡು, ನಷ್ಟಗಳನ್ನು ಲಾಭವಾಗಿ ಬದಲಾಯಿಸು. ಯೇಸುವಿನ ನಾಮದಲ್ಲಿ ವಿರೋಧವಾಗಿ ನಿಂತಹ ಸಕಲ ಕ್ರಿಯೆಗಳು, ಸೈತಾನನ ಕಾರ್ಯಗಳು ಮುರಿದು ಲಯವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಕರ್ತನ ನಾಮದ ಜಯವು ಜೀವಿತಗಳಲ್ಲುಂಟಾಗಲಿ. ಪರಿಪೂರ್ಣವಾದಂಥ ಸಮೃದ್ಧಿಯು, ಸಂತೋಷವು, ಯಾವುದೇ ಕೊರತೆ ಇಲ್ಲದಂಥ ಜೀವಿತವು ಒಬ್ಬೊಬ್ಬರದು ಕೂಡ ಆಗಲಿ ಅಪ್ಪ. ನಿನ್ನ ನಾಮವು ಮಹಿಮೆಗೊಳ್ಳಲಿ ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸತಿಗನ ಮಾತ್ನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.